ರೈತ ಮಿತ್ರ ಅಂತ ಕೋವಿ ಅಂತ ಇದ್ರ ಹೆಸರು. Stainless steel, heavy metal. Actually ಇದಕ್ಕೆ ನಮ್ಮ ಸೇಫ್ಟಿಗೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದೀವಿ. ರೈತರಿಗೆ ಏನಾದರೂ ಯಾರೂ ಇರಲ್ಲ.
ಸೊ ಈ ಬಾರಿ KrishiMela ಎರಡು ಸಾವಿರದ ಇಪ್ಪತ್ನಾಲ್ಕು GKVK ನಲ್ಲಿದೆ. ಕೃಷಿ ವಿಶ್ವವಿದ್ಯಾನಿಲಯ Bengaluru ಇನಲ್ಲಿ ನಡೀತಾ ಇದೆ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಈ ನಾಲ್ಕು ದಿನನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರ್ತಾ ಇದ್ದಾರೆ. ಪ್ರತಿಯೊಂದು ರೈತರಿಗೆ ಉಪಯೋಗವಾಗುವಂಥ ಮಾಹಿತಿಗಳನ್ನು ಈ ಒಂದು ಮೇಳದಲ್ಲಿ ನಾವು ನೋಡ್ಬೋದು, KrishiMela ದಲ್ಲಿ ನೋಡ್ಬೋದು. ಬಸ್ಸಿನ ಮುಖಾಂತರ ಏನಾದರೂ ಬರೋದಾಗಿದ್ದರೆ ನೀವು ಮೇನ್ ರೋಡಿಂದ ಸರಿಸುಮಾರು ಒಂದು ಎರಡರಿಂದ ಒಂದೂವರೆಯಿಂದ ಎರಡು ಕಿಲೋಮೀಟ್ರಷ್ಟು ದೂರ ನೀವು ಒಳಗಡೆ ನೀವು ನಡ್ಕೊಂಡೇ ಹೋಗಬೇಕಾಗತ್ತೆ. ಬಸ್ಸಿನ ಫೆಸಿಲಿಟಿ GKVK ಅವರೇ ಮಾಡಿದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ಹೆವಿ ರಶ್ ಇರುತ್ತೆ. ಬೆಳಿಗ್ಗೆನೇ ಬಂದರೆ ನಿಮಗೆ ಬರ್ಬೇಕಾದ್ರೆ ಏನು ಅನ್ಸಲ್ಲ, ಬಟ್ ಹೊರಡೋ ಟೈಮಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಜನ ಕಾದಿದ್ದು ನೂಕು ನುಗ್ಲಾಡ್ಕೊಂಡು ಬಸ್ ಹತ್ತೋದನ್ನು ನಾನೇ ಕಣ್ಣಾರ ನೋಡಿದೆ. ಮತ್ತಿನ್ನು ಮಕ್ಕಳಿದ್ರೆ ತುಂಬ ಜಾಗರೂಕತೆಯಿಂದ ನೋಡ್ಕೊಳ್ಳಿ, ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಯಾಕೆಂದರೆ ಅಲ್ಲೂ ಕೂಡ ಪೊಲೀಸ್ ಚೌಕಿಯಿಂದ ಅನೌನ್ಸ್ಮೆಂಟ್ ಬರ್ತಾನೆ ಇತ್ತು. KrishiMela ಎಂಟ್ರಿ ಆಗ್ತಿದ್ದಂಗೆ ಒಂದು ಬೋರ್ಡ್ ಕಾಣುತ್ತೆ ನಿಮಗೆ. ಸೊ ಅದರಲ್ಲಿ ಎಲ್ಲೆಲ್ಲಿ ಏನೇನು ಸ್ಟಾಲ್ ಇದೆ ಅನ್ನುವಂಥದ್ದು. ಸೊ ಎಂಟ್ರಿ ಆಗ್ತಿದ್ದಂಗೆ ಫಸ್ಟು ಟ್ರ್ಯಾಕ್ಟರ್ಗಳು ನಮಗೆ ಕಾಣಸಿಗತ್ತೆ. ಸೊ ವಿವಿಧ ಬಗೆಯ ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ಸ್ ಕಂಪ್ನಿಗಳು ನಿಮ್ಗಲ್ಲಿ ಸಿಕ್ಕಿರುತ್ತೆ. ರೈತ ಬಾಂಧವರಿಗೆ ಅಂತಲೇ ಇಟ್ಟಿದ್ದಾರೆ. ನಿಮಗೆ ಪ್ರೈಸ್ ಕೂಡ ಅಲ್ಲೇ ಮೆನ್ಷನ್ ಆಗಿರ್ತಾರೆ. ಮತ್ತು ಅಲ್ಲೇ ಪ್ರತಿಯೊಂದು ಡೀಟೇಲ್ಸ್ಗೂ ಕೂಡ ಅಟ್ಯಾಚ್ ಡೀಟೇಲ್ಸ್ಗೂ ಕೂಡ ಅಲ್ಲೇ ಇರ್ತಾರೆ. ಸೊ ಅದಕ್ಕೆ ಬೇತ ಬೇಕು ಅದಕ್ಕೆ ಬೇಕಾದಂಥ ಅಟ್ಯಾಚ್ಮೆಂಟ್ಗಳ್ನು ಕೂಡ ಇವಾಗ ನೀವು ನೋಡ್ತಿರೋಂಥದ್ದು ಇದು ಸಿಂಪಟಣೆ ಮಾಡುವಂಥ ಒಂದು ಯಂತ್ರ. ಟ್ರ್ಯಾಕ್ಟರ್ಗೆ ಅಳವಡಿಸಿ ಈ ಒಂದು ಈ ಸೊ ಈ ಸಿಂಪಟಣೆಯನ್ನು ಮಾಡ್ಬೋದಂತೆ. ಸೊ ಅದರ ಒಂದು ಡೆಮೋ ಕೂಡ ನಡೀತಾ ಇದೆ. ಸೊ ಡೆಮೋ ಕೂಡ ನೀವು ತಗೋಬೋದು. ಪ್ರತಿಯೊಬ್ಬರು ಅಲ್ಲೇ ಅವೈಲಬಿಲಿಟಿ ಇರ್ತಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ನಿಮ್ಗೆ ಇಲ್ಲಿ ಮಾಹಿತಿ ನೀಡ್ತಾರೆ. ಮತ್ತು ಇನ್ನು ಬ್ಯಾಂಕ್ನವರು ಸಹ ಅಲ್ಲೇ ಇರ್ತಾರೆ. ಸೊ ಅದರ ಬಗ್ಗೆ ಮಾಹಿತಿನೂ ಕೂಡ ಕೊಡ್ತಾರೆ. ಮತ್ತು ಇನ್ನು ಇಲ್ಲಿ ಸೋಲಾರ್ ಪಂಪ್ನ ಹೇಗೆ ಬಳಸ್ಬೋದು, ಹೇಗೆ ವರ್ಕ್ ಆಗುತ್ತೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಇರ್ತಾರೆ.
ಇಲ್ಲಿ ಆ, ರಾಷ್ಟ್ರೀಯ ಮೊಟ್ಟೆ ಸಮನ್ವಯ ಸಮಿತಿ ಅಂತ. ಸೊ ಕೋಳಿ ಫಾರ್ಮ್ ಬಗ್ಗೆ ಮಾಹಿತಿ ನೀಡುವಂಥ ಜಾಗ. ಡಾಕ್ಟರ್ಸ್ಗಳು ಮೇಯ್ನಾಗಿ ಇಲ್ಲಿರ್ತಾರೆ. ಸೊ ಕೋಳಿ ಆ, ಬೆಳವಣಿಗೆಯಲ್ಲಿ ಏನಾದರೂ ಕುಂಠಿತ ಆಗಿದ್ರೆ, ಅದಕ್ಕೆ ರೋಗಗಳಿಗೆ ಏನಾದರೂ ಚುಚ್ಚುಮದ್ದು ಏನೇನು ಕೊಡಬೇಕು ಅನ್ನುವಂಥ ಡೀಟೇಲ್ಸ್ ಆಗಿದ್ದರೆ ನಿಮ್ಗೆ ಇಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ಸಿಗುತ್ತೆ. ಸೊ ಡಾಕ್ಟರ್ಸ್ಗಳು ಅಲ್ಲೇ ಅವೈಲಬಿಲಿಟಿ ಇರ್ತಾರೆ. ಒಂದು ಕೋಳಿ ಫಾರ್ಮ್ನ ನಾವು ಹೇಗೆ ಶುರು ಮಾಡಬೇಕು ಅಥವಾ ಸೊ ಕೋಳಿ ಫಾರ್ಮ್ ಶುರು ಮಾಡಬೇಕು ಅಂದಾಗ ಯಾವ್ಯಾವ ಮಾಹಿತಿಗಳು ನಿಮಗೆ ಬೇಕಾಗತ್ತೆ ಅನಿಸುತ್ತೆ, ಏನೇನು ಡೌಟ್ಸ್ಗಳು ಬೇಕಾಗತ್ತೆ, ಸೊ ಅದರ ಒಂದು ಕಂಪ್ಲೀಟ್ ಮಾಹಿತಿಯನ್ನು ಇಲ್ಲಿ ಆ, ಕೊಡ್ತಾರೆ. ಡಾಕ್ಟರ್ಸ್ಗಳು ಇರ್ತಾರೆ, ನಿಮಗೆ ಏನೇ ಡೌಟ್ಸ್ ಕ್ಲಿಯರ್ ಮಾಡೋದಕ್ಕೆ ಅಂತಲೇ ಡಾಕ್ಟರ್ಸ್ಗಳು ಇರ್ತಾರೆ. ಹಾಗೆ ಒಬ್ಬರನ್ನ ಮಾತಾಡಿಸ್ದೆ ಕೂಡ. ಸೊ ಒಂದಷ್ಟು ಕೋಳಿ ಆ, ಮಾಂಸದ ಬಗ್ಗೆ ಒಂದಷ್ಟು ಡೌಟ್ಗಳಿತ್ತು. ಅಂದರೆ ಲೈಕ್ ಕೋಳಿ ಮಾಂಸ ತಿನ್ನಬಾರ್ದು, ತಿನ್ನಬೇಕು ಅನ್ನುವಂಥದ್ದು ಒಂದಷ್ಟು. ಇವಾಗೆಲ್ಲ ಇಂಜೆಕ್ಷನ್ ಹಾಕಿ ಬಳಸ್ತಾ ಇದ್ದಾರೆ, ಕೋಳಿ ಒಳ್ಳೇದಲ್ಲ ಅಂತಾರೆ. ಸೊ ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ಸರ್ ನಮಸ್ತೆ.
ಆ, ನಮಸ್ಕಾರ, ನಾನು ಡಾಕ್ಟರ್ ಪಟ್ಟಾಭಿ ಅಂತ, ನಮ್ಮ ಕುಕ್ಕುಟ ಪಶುವೈದ್ಯ ಸಂಘದ ಆ, ನಾನು ಖಜಾಂಚಿ.
ಹಾಂ ಸರ್.
ಆ, ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕೋಳಿ ನಾವೀಗ ಏನು ಮಾಂಸದ ಕೋಳಿ ಏನು ಬೆಳಿತೀವಲ್ಲ, ಇದು ಎಷ್ಟೋ ಜನಗಳಲ್ಲಿ ಒಂದು ತಲ್ ತಪ್ಪು ಕಲ್ಪನೆ ಇದೆ.
ಹ್ಞೂ
ಇದು ನಾವು ನ್ಯಾಚುರಲ್ಲಾಗಿ ಬೆಳೆಸಲ್ಲ, ಹಾರ್ಮೋನ್ ಇಂಜೆಕ್ಟ್ ಮಾಡ್ತಾರೆ, ಆ್ಯಂಟಿಬಯೋಟಿಕ್ ಇಂಜೆಕ್ಟ್ ಮಾಡ್ತಾರೆ ಅಂತ. ಇದೆಲ್ಲ ಆ್ಯಕ್ಚುಲಿ ತಪ್ಪು ಕಲ್ಪನೆಗಳು.
ಹ್ಞೂ
ನಾವು ಇದನ್ನು ಏನಂದರೆ ಮೇನ್ಲಿ ಜೆನೆಟಿಕ್ಸ್, ನಾವು ಜೆನೆಟಿಕಲಿ ಇದನ್ನು ಅಭಿವೃದ್ಧಿ ಮಾಡಿರ್ತೀವಿ. ಅಂದರೆ ಅಭಿವೃದ್ಧಿ ಹೊಂದಿದ ತಳಿ, ಹೆಚ್ಚಿನ ತು- ಖಾದ್ಯ ಫೀಡನ್ನು ತಿಂದು ವೇಗವಾಗಿ ತೂಕ ಬರಬೇಕು.
ಹ್ಞೂ ಹ್ಞೂ
ಆ ಥರ ನೀವು ಹೇಗೆ ಈಗ ತರಕಾರಿಗಳಲ್ಲಿ ಹೈಬ್ರಿಡ್ ವೆರೈಟಿ ಅಂತೀರ, ಅದಕ್ಕೆ ನೀನು ಇಂಜೆಕ್ಟ್ ಮಾಡಲ್ಲ, ಅದು ತಳಿನೇ ಆರ ಅಭಿವೃದ್ಧಿ ಮಾಡಿರೋದ್ರಿಂದ ಇದು ಐದು ವಾರದಲ್ಲೇ ಎರಡು ಕೆ ಜಿ ತೂಕ ಬರುತ್ತೆ.
ಹೌದು.
ಮೊದಲನೇ ದಿನ ನಲ್ವತ್ತು ಗ್ರಾಮ್ ಇರುತ್ತೆ.
ಹ್ಞೂ
ಸೊ ಇದಕ್ಕೆ ಮೇಯ್ನ್ ಒಂದು ಜೆನೆಟಿಕ್ಸು, ಇನ್ನೊಂದು ಇದಕ್ಕೆ ನ್ಯೂಟ್ರಿಷನ್. ಫೀಡಲ್ಲಿ ಈಗ ನಾನು ಒಬ್ಬ ಪೋಲ್ಟ್ರಿ ನ್ಯೂಟ್ರಿಷನಿಸ್ಟು.
ಹ್ಞೂ
ನಾವು ನಾವು ಐದು ವರ್ಷ ವೆಟನರಿ ಓದಿ ಮತ್ತೆ ಮೂರು ವರ್ಷ ಮಾಸ್ಟರ್ ಡಿಗ್ರಿ ಮಾಡಿ ಕೋಳಿಗಳಿಗೆ ಪ್ರತಿಯೊಂದು ಅದರಲ್ಲಿ ಏನೇನು ಹಾಕಬೇಕು ಅದಕ್ಕೆ ಆಹಾರದಲ್ಲಿ. ಯಾಕಂದ್ರೆ ನಾವು ಪಶುವೈದ್ಯರು, ನಾವು ಮನುಷ್ಯರೇ, ನಾವು ಅದಕ್ಕೆ ಹಾರ್ಮೋನ್ ಇಂಜೆಕ್ಟ್ ಮಾಡಿ ಮನುಷ್ಯರ ಆರೋಗ್ಯಕ್ಕೆ ಹಾಳಾಗುವಂಥದ್ದನ್ನು ನಾವು ಯಾಕೆ ಕೊಡ್ತೀವಿ?
ಹ್ಞೂ ಹೌದು.
ಸಾಧ್ಯನೇ ಇಲ್ಲ. ಸೊ ಇದು ನ್ಯಾಚುರಲ್ಲಾಗೆ ಬೆಳೆಯುತ್ತೆ. ಮೇಯ್ನ್ ನಾವು ಫೀಡಲ್ಲಿ ಮೆಕ್ಕೆಜೋಳ, ಸೋಯಾ ಹಿಂಡಿ ಮೇಯ್ನ್ ಹಾಕಿರ್ತೀವಿ.
Okay
ಅದು ಬಿಟ್ಟು ವಿಟಮಿನ್ಸು, ಮಿನರಲ್ಸು, ಇದನ್ನು ಅಮೈನೋ ಆ್ಯಸಿಡ್ಸ್ ಇದೆಲ್ಲ ಬ್ಯಾಲೆನ್ಸ್ ಮಾಡಿರ್ತೀವಿ.
okay
ಆಮೇಲೆ ತಳಿಯ ಒಂದು ಕ್ಷಮತೆನೇ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಫೀಡ್ ಕೊಟ್ಟರೆ ನ್ಯಾಚುರಲ್ ಒಳ್ಳೆ ಮ್ಯಾನೇಜ್ಮೆಂಟ್, ಆಮೇಲೆ ವ್ಯವಸ್ಥಾಪನೆ, ಈ ಇಷ್ಟಿಷ್ಟೇ ಫೀಡ್ ಹಾಕಬೇಕು, ಇಷ್ಟೇ ಜಾಗ ಕೊಡಬೇಕು, ಇದೇ ಥರ ಇಷ್ಟೇ ಹೊತ್ತಿಗೆ ಫೀಡ್ ಹಾಕಬೇಕು, ಇದನ್ನೆಲ್ಲ ನಾವು ಫಾಲೋ ಮಾಡೋದ್ರಿಂದ ಕೋಳಿಗಳು ಅತಿ ವೇಗವಾಗಿ ಬೆಳೀತವೆ.
okay
ಇದು ಯಾವುದೇ ರೀತಿ ಹಾರ್ಮೋನ್ ಇಂಜೆಕ್ಟ್ ಮಾಡಲ್ಲ, ಯಾವುದೇ ರೀತಿ ಆ್ಯಂಟಿಬಯೋಟಿಕ್ ಇಂಜೆಕ್ಟ್ ಮಾಡೋಕ್ಕೆ ಸಾಧ್ಯನೂ ಇಲ್ಲ.
okay
First of all hormones ban ಆಗಿದೆ ಇಂಡಿಯಾದಲ್ಲಿ, ಪ್ರಪಂಚದಲ್ಲಿ ಎಲ್ಲ ಎಲ್ಲೂ ಹಾರ್ಮೋನ್ ಇಂಜೆಕ್ಟ್ ಮಾಡೋದೇ ಇಲ್ಲ.
okay okay
ನಾವು ಹೇಳಿದ್ವಿ ಹಾರ್ಮೋನ್ ಇಂಜೆಕ್ಟ್ ಮಾಡೋದು ಯಾರು ನಮಗೆ ತೋರಿಸಿದ್ರೆ ಹತ್ತು ಲಕ್ಷ ಬಹುಮಾನ ಕೊಡ್ತೇವೆ ಅವರಿಗೆ.
ಅಷ್ಟು ಗ್ಯಾರಂಟಿ.
ಓಕೆ.
ಇದೆಲ್ಲ ಸ ತಪ್ಪು ಮಾಹಿತಿಗಳನ್ನು ಕೊಡ್ತಾರೆ, ಇದೆಲ್ಲ ಸುಳ್ಳು.
ಹಾಂ.
ನಾವು ಪಶುವೈದ್ಯರು, ನಾವು ಮನುಷ್ಯರೇ, ನಮ್ಮ ಮಕ್ಕಳು ತಿಂತಾರೆ, ಅದನ್ನು ನಾವು ಆ ಥರ ಬೆಳೆಸೋಕ್ಕೆ ಸಾಧ್ಯನಾ?
ಹ್ಞೂ. ಹೌದು. ಓಕೆ.
ಸಾಧ್ಯನೇ ಇಲ್ವಲ್ಲ.
ಓಕೆ.
ಹಾಗಾದ್ರಿಂದ ನೀವು ಕೋಳಿ ಮಾಂಸ ಎಲ್ಲದಕ್ಕಿಂತ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ cheapest cheapest protein source is chicken meat. ಆಮೇಲೆ ಎಗ್ಗು. ಇದು ನಾವು ಪ್ರತಿದಿನ ತಿಂದರೆ ನಾವು ಆರೋಗ್ಯವಾಗಿರ್ಬೋದು, ಅದರಲ್ಲಿ ಯಾವುದೇ ಭಯ ಬೇಡ.
ಓಕೆ. ಓಕೆ.
ಸೊ ನಮ್ಮ ಕುಕ್ಕುಟ ಪಶುವೈದ್ಯರ ಸಂಘ ಇಲ್ಲಿ ಅಸೋಸಿಯೇಷನ್ ಈ ಸ್ಟಾಲ್ ಹಾಕಿರೋದು ನಮ್ಮದು ಮೇಯ್ನ್ ಉದ್ದೇಶ ಪ್ರೋಟೀನ್.
ಹ್ಞೂ.
ಇಂಡಿಯಾದಲ್ಲಿ ಪ್ರೋಟೀನ್ ಡಿಫಿಷಿಯನ್ಸಿ ಇದೆ, ಜನಗಳು ಪ್ರೋಟೀನ್ ಜಾಸ್ತಿ ತಿಂದರೆ ನಾವು ಅಭಿವೃದ್ಧಿ ಹೊಂದಿದ ದೇಶ ಆಗಿ ನಾವು ಚೆನ್ನಾಗಿ ಕೆಲಸ ಮಾಡಿ ದೇಶ ಮುಂದುವರಿಯುತ್ತೆ. ಪ್ರೋಟೀನ್ ಡಿಫಿಷಿಯನ್ಸಿ ನಮ್ಮ ಭಾರತದಲ್ಲಿ ತುಂಬ ಇದೆ.
ಓಕೆ.
ಈಗ ಒಬ್ಬ ಮನುಷ್ಯನಿಗೆ ಒಂದು ಕೆ ಜಿ ತೂಕಕ್ಕೆ ಒಂದು ಗ್ರಾಮ್ ಪ್ರೋಟೀನ್ ಬೇಕು. ಈಗ ನಂದು ಅರವತ್ತು ಕೆ ಜಿ ತೂಕ ಇದ್ರೆ ನಾನು ಡೈಲಿ ಅರವತ್ತು ಗ್ರಾಮ್ ತಿನ್ನಬೇಕು.
ಹ್ಞೂ.
ನಮ್ಮ ಇಂಡಿಯಾದಲ್ಲಿ ನಾವು ನಲ್ವತ್ತು ಗ್ರಾಮು ತಿನ್ನಲ್ಲ. ಹಾಗಾದ್ರಿಂದ ನಾವು ಈವನ್ ನೋಡಿ ಈಗ ಏಷ್ಯನ್ ಗೇಮ್ಸಲ್ಲಿ ಎಲ್ಲ ಇಷ್ಟು ದೊಡ್ಡ ದೇಶ, ನೂರ ನಲ್ವತ್ತು ಕೋಟಿ ಪಾಪ್ಯುಲೇಷನ್ ಇದ್ರೂ ನಮ್ಮದು ಮೆಡಲ್ಗಳು ಕಡಿಮೆ.
ಹೌದು ಹೌದು,
ಸಣ್ಣ ಸಣ್ಣ ದೇಶಗಳು ಎಷ್ಟೋ ಮೆಡಲ್ ತಗೊಂತಾರೆ.
ಸತ್ಯ.
ಯಾಕೆ? ಈಗ ಬೇರೆ ದೇಶಗಳಲ್ಲಿ ನೀವು ತಗೊಳ್ಳಿ, ಥೈಲ್ಯಾಂಡು, ಮಲೇಷ್ಯಾ, ಯಾವುದೇ ಅಮೇರಿಕಾ, ಅವರೆಲ್ಲ ಅಷ್ಟು ಚಿಕನ್ ತಿಂತಾರೆ.
ಹ್ಞೂ.
ಹಾಗಾದ್ರೆ ಅವರೆಲ್ಲ ಮನುಷ್ಯರು ಬದುಕಲ್ವಾ? ಸೊ ಇದು ಸುಳ್ಳು ಸರ್.
ಇದ್ರ ಬಗ್ಗೆ ಡೀಟೇಲ್ಸ್ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು?
ನೀವು ನಮ್ಮ ಕುಕ್ಕುಟ ಪಶುವೈದ್ಯ ಸಂಘ ಅಂತ ಇದೆ, I V P I ಅಂತ, ಇದರಲ್ಲಿ ನಾವೆಲ್ಲ ಮೆಂಬರ್ಸ್ ಇಲ್ಲಿ ಇದ್ದೀವಿ.
okay. ಹಾಂ, ನಂಬರ್ ಒಂದ್ಸತಿ ಹೆಂಗೆ ಹೇಳ್ಬೋದಾ sir?
ಹಾಂ, nine double six three seven eight double nine double two, doctor Pattabhiram ಅಂತ ನಾನು.
okay.
ಸೊ ಎನಿ ಟೈಮ್ ನೀವು ಕಾಂಟ್ಯಾಕ್ಟ್ ಮಾಡಿ, ಎನಿ ಇನ್ಫೋ.
ಮತ್ತು ನಾವು ಒಂದಷ್ಟು ಕೋಳಿ ತಳಿಗಳಿದ್ದಾವೆ. ಕಾವೇರಿ ಆಗಿರ್ಬೋದು, ಕಳಿಂಗ ಬ್ರೌನ್ ಆಗಿರ್ಬೋದು, ಆರ್ ಆರ್ ಐ ಆರ್ ಆಗಿರ್ಬೋದು. ಸೊ ಈ ಥರದೊಂದಷ್ಟೆಲ್ಲ ಕೋಳಿಗಳು ಅಲ್ಲೇ ಇರುತ್ತೆ. ಅಂದರೆ ಅದರ ಮರಿಗಳು ಸಹ ನಿಮಗಿಲ್ಲಿ ಸಿಗುತ್ತೆ.
ಸರ್, ಏನ್ ಹೆಸರು ತಳಿದು?
ಯಾವ್ದ್ರ ಇದ್ರದ ಸರ್? ಇದು ಬಂದು ರಾಜ ಟೂ ಅಂತ ಸರ್.
ಓಕೆ.
ಹಾಂ
ಸೊ ಎಷ್ಟು ತಿಂಗಳಾಗತ್ತೆ ಈ ಬೆಳವಣಿಗೆ? ಎಷ್ಟು ಎಷ್ಟು ದಿನ ಬೇಕಾಗತ್ತೆ?
ಸರ್, ಒಂದೂವರೆ ಕೆ ಜಿ ಬರೋಕ್ಕೆ ಎರಡು ತಿಂಗಳು ಬೇಕು ಸರ್ ಇದಕ್ಕೆ ಮಾಂಸಕ್ಕೆ.
ಹಾ,
ಮೊಟ್ಟೆ ಬರ್ಬೇಕಂದ್ರೆ ಆರು ತಿಂಗಳು ಬೇಕು ಇದಕ್ಕೆ.
ಓಕೆ, ಆರು ತಿಂಗಳು ಬೇಕು.
ಹ್ಞೂ ಆರು ತಿಂಗಳು.
ಬಾಯ್ಲರ್ ಅಂತ ಇದೆಯಲ್ಲ, ಅದಕ್ಕೆ ಮೊಟ್ಟೆನೂ ಇಡುತ್ತಾ? ಮೊಟ್ಟೆ ಕೋಳಿ?
ಹಾಂ, ಮೊಟ್ಟೆ ನಡೀತಾಗ ಬೈಲರ್ ಬೈಲರ್ ಅಲ್ಲ ಸರ್, ಕಲರ್ ಬೈಲರ್ ಇದು.
ಹಾ, ಓಕೆ.
ನಾಟಿ ಕ್ರಾಸ್ ಮಾಡಿ ಬ್ರೀಡ್ ಮಾಡಿದ್ದು ಇದು.
ಬ್ರೀಡ್ ಮಾಡಿರೋದು ನಾಟಿ ಕ್ರಾಸ್.
ನಾಟಿ ಕ್ರಾಸು. ಹ್ಞೂ
ಫೈನಲ್ ಎಷ್ಟು ಕೆ ಜಿವರೆಗೂ ಬರುತ್ತೆ?
ಸರ್, ಆರು ಕೆ ಜಿ ಹುಂಜ ಬರುತ್ತೆ, ಒಂದು ಐದು ಕೆ ಜಿ ನಾಲ್ಕು ಮುಕ್ಕಾಲು ಕೋಳಿ ಬರುತ್ತೆ, ಆಟೆ ಮೊಟ್ಟೆ ಕೋಳಿ ಬರುತ್ತೆ
ಓಕೆ, ಎಷ್ಟು ಮರಿ?
ಸರ್. ಮರಿ ಬಂದು ಇಪ್ಪತ್ತೈದು ರೂಪಾಯಿ ಒನ್ ಡೇ ಮರಿ.
ಮೀನು ಸಾಕಣೆನೂ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾಯಿದ್ರು. ಅದಲ್ಲದೆ ನಾನು ಕುರಿ ಸಾಕಣೆ ಬಗ್ಗೆನೂ ಒಬ್ರ ಹತ್ರ ಮಾಹಿತಿ ಕೇಳಿದೆ, ಈ ಯಾವ ಯಾವ ತಳಿ ಅಂತ.
ನಮಸ್ಕಾರ ಸರ್, ನನ್ನ ಹೆಸರು ಅನಿಲ್ ಅಂತ.
Okay.
B R S farm, S Gollahalli, Koratagere taluk, Tumakuru ಡಿಸ್ಟಿಕ್ಕಿಂದ.
ಹ್ಞೂ.
ನಾವು ಈ ಡಾರ್ಪರ್, ದಕ್ಷಿಣ ಆಫ್ರಿಕಾದ ಡಾಟ ಡಾರ್ಪರ್ ತಳಿನ ಸಾಕಾಣಿಕೆ ಮಾಡ್ತಾ ಇದೀವಿ ಐದು ವರ್ಷದಿಂದ.
ಓಕೆ.
ಈ ಸಾಕಣೆ ಸಾಕಾಣಿಕೆ ಮಾಡುವ ಮುಖ್ಯ ಉದ್ದೇಶ ರೈತರಿಗೆ ಲಾಭದಾಯಕವಾಗಲು ಅದು ಹೇಗಾಗುತ್ತೆ ಅಂದರೆ, ನಮ್ಮ ದೇಸಿ ತಳಿಯಿಂದ ದೇಸಿ ತಳಿಗೆ, ಯಾವುದೇ ದೇಸಿ ತಳಿಗೆ ಕ್ರಾಸ್ ಅಥವಾ ಸಂಕೀರ್ಣ ಮಾಡಿದಾಗ ಮೂರು ತಿಂಗಳಲ್ಲಿ ಮರಿಗಳ ತೂಕ ಎಂಟಿಂದ ಹತ್ತು ಕೆ ಜಿ ಬರುತ್ತೆ.
ಹ್ಞೂ. ಹ್ಮ್ ಹ್ಮ್
ಅದೇ ನಮ್ಮ ಡಾರ್ಪರಿಂದ ಯಾವುದೇ ದೇಸಿ ತಳಿಗಳಿಗೆ ಸಂಕೀರ್ಣ ಮಾಡಿದಾಗ ಅದರ ದೇಹದ ತೂಕ ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಕೆ ಜಿವರೆಗೆ ಬರುತ್ತೆ, ಡಬಲ್.
ಓಕೆ ಒನ್ ಟು ಡಬಲ್ ಆಗ್ಬಿಡುತ್ತೆ.
ಅದು ಲಾ ರೈತರಿಗೆ ಮುಖ್ಯವಾದ ಲಾಭದಾಯಕವಾದ ಅಂಶ.
ಹಾಂ
ಮತ್ತು ನಾವು ನಮ್ಮ ಬಳಿ ಇರುವ ಬಂಡೂರು, ಎಲಗ, ರ್ಯಾಂಬುಲೆಟ್ ಮತ್ತು ಡಾರ್ಪರ್ ಈ ನಾಲ್ಕು ತಳಿಗಳಿಗೆ ಡಾರ್ಪರಿಂದ ಸಂಕೀರ್ಣ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತು ನೆಕ್ಸ್ಟ್ ಇದರ ಮುಖ್ಯವಾಗಿ ಇದರ ಸಾಕಾಣಿಕೆ ಮಾಡುವ ಉದ್ದೇಶ ಏನಂದರೆ, ಇದಕ್ಕೆ ರೋಗ ನಿರೋಧಕ ಶಕ್ತಿ ತುಂಬ ಇದೆ. ತೊಂಬತ್ತೈದು ಭಾಗ ಇದಕ್ಕೆ ರೋಗಗಳು ಬರೋದಿಲ್ಲ. ಇನ್ನು ಐದು ಭಾಗ ನಾವು ಒಂದು ವರ್ಷದಲ್ಲಿ ನಾಲ್ಕು ಥರದ ಲಸಿಕೆಗಳನ್ನ ಹಾಕ್ಬಿಟ್ಟು ಅದನ್ನು ಸದೃಢವಾಗಿ ಇಡ್ಬೋದು.
ಓಕೆ
ನೆಕ್ಸ್ಟ್ ಇದರ ಬೆಳವಣಿಗೆ, ಶೀಘ್ರವಾದ ಬೆಳವಣಿಗೆ.
ಹ್ಮ್
ಪ್ರಪಂಚದಲ್ಲೇ ಯಾವುದೇ ಬ್ರೀಡು, ಯಾವುದೇ ತಳಿ ಇದರಷ್ಟು ಬೇಗ ಬೆಳವಣಿಗೆ ಆಗೋದಿಲ್ಲ.
ಹ್ಮ್ ಓಕೆ
ಮತ್ತು ನೆಕ್ಸ್ಟ್ ಬಂದು ಇದರ ಮಾಂಸ. ಮಾಂಸದ ಬಗ್ಗೆ ಹೇಳ್ಬೇಕಂದ್ರೆ ನಾವು ತಪ್ಪು ಹೇಳಬಾರ್ದು. ಇಲ್ಲಿ ನಾವು ಮಾಂಸಕ್ಕಾಗಿ ಇದನ್ನು ನಾವು ಮಾಡೋದೇ ಇಲ್ಲ, ನಾವೆಲ್ಲ ತಳಿ ಸಂವರ್ಧನೆಗೆ ಮಾಡೋದು. ಆದರೆ ಪ್ರಪಂಚದ ಅರವತ್ತು ಭಾಗಕ್ಕೆ ಇದರ ಮಾಂಸನೇ ರಫ್ತಾಗೋದು. ಅದು ಎಲ್ಲಿಂದ? ದಕ್ಷಿಣ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾದಿಂದ.
ಓಕೆ
ಆ ವಿದೇಶಿಗಳು ಅದನ್ನು ಉಪಯೋಗಿಸೋ ಉದ್ದೇಶ ಇದು ಕೊಬ್ಬಿನಂಶ ಇರೋದಿಲ್ಲ ಅದರಲ್ಲಿ, ಒನ್ ಪರ್ಸೆಂಟ್ ಹೇಳ್ಬೋದು, ಜಸ್ಟ್ ಒನ್ ಪರ್ಸೆಂಟ್.
ಇರೋದಿಲ್ಲ.
ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲೆಲ್ಲ ನಾವು ಕೊಬ್ಬಿನಾಂಶ ಇರುವ ಮಾಂಸವನ್ನು ಜಾಸ್ತಿ ಸೇವನೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಅದಕ್ಕಾಗಿ ಇದು ಈ ತಳಿಯನ್ನು ತುಂಬ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಎಲ್ಲರೂ.
ಓಕೆ
ಮತ್ತು ಇದು ನಾವು ರೈತರಿಗೆ ಈಗ ಮೂರು ತಿಂಗಳ ಮರಿ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಮ್ ಓಕೆ
ಇಪ್ಪತ್ತು ಕೆ ಜಿ ಇರೋ ತಳಿ ಗಂಡು.
ಗಂಡು. ಓಕೆ
ಮತ್ತು ಹೆಣ್ಣನ್ನು ನಲ್ವತ್ತು ಸಾವಿರ ಕೊಡ್ತಾ ಇದ್ದೀವಿ, ಅದು ಇಪ್ಪತ್ತು ಕೆ ಜಿ ಇರುತ್ತೆ.
ಓಕೆ
ನಾವು ಇದುವರೆಗೂ ಒಂದು ಇನ್ನೂರೈವತ್ತು ಗಂಡು ಕೊಟ್ಟಿದ್ದೀವಿ. ವರ್ಷದಲ್ಲಿ ಒಂದು ವರ್ಷದಲ್ಲಿ ಸರ ಸರಿ ಸುಮಾರು ತೂಕ ಎಂಬತ್ತು ಕೆ ಜಿವರೆಗೂ ಬಂದಿದೆ ಸರ್.
ಓಕೆ
ಅಂದರೆ ಯಾವ ರೈತರು ಕೊಟ್ಟಿದ್ದೀವೋ ಎಲ್ಲ ಭಾಳ ಸಂತುಷ್ಟರಾಗಿದ್ದಾರೆ.
Okay super. ನಮ್ಮಲ್ಲಿ ಮೀಟಿನ ಬೇಡಿಕೆ ಕಮ್ಮಿ, ಮಾಂಸದ ಬೇಡಿಕೆ ಕಮ್ಮಿ ಅಂತ ಅಂದ್ರೆ, ಸೊ ಮುಂದಿನ ದಿನಗಳಲ್ಲಿ ಅದು ಬೇಡಿಕೆ ಹೆಚ್ಚಾಗ್ಬೋದಾ ಅಥವಾ ಕ್ವಾಲಿಟಿ ಹೇಗಿದೆ, ಮೀಟಿನ ಕ್ವಾಲಿಟಿ ಹೇಗೆ ಬರುತ್ತೆ?
ನಾವು ಈ ಪ್ರಾಜೆಕ್ಟ್ ಮಾಡಿರೋ ಉದ್ದೇಶ ಅದೇ ಸರ್. ಯಾವುದೇ ರೈತರು ಹೆಣ್ಣು ಹೆಣ್ಣು ಕುರಿಗಳನ್ನ ಇಟ್ಕೊಂಡಿರ್ತಾರೆ, ನಮ್ಮ ಬಳಿ ಒಂದು ಗಂಡು ತಗೊಂಡೋಗಿ ಅದಕ್ಕೆ ಸಂಕೀರ್ಣಗೊಳಿಸಿದಾಗ ಅದರಲ್ಲಿ ಬರೋ ಬಾಡಿ ವೆಯ್ಟ್, ಅದರ ಸರಿಸುಮಾರು ತೂಕ ಜಾಸ್ತಿ ಆಗೋದ್ರಿಂದ ಅದು ಲಾಭದಾಯಕ. ಮುಂದಿನ ದಿನಗಳಲ್ಲಿ ಇದರಿಂದ ಬರೋ ಮರಿಗಳು ಮತ್ತು ಇದರ ಸಂತಾನ ಮುಂದೆ ಏನು ಬರುತ್ತೆ, ಇದರಿಂದ ತುಂಬ ಲಾ ರೈತರಿಗೆ ಲಾಭದಾಯಕವಾಗಿರುತ್ತೆ ಸರ್.
ಹಾಗೆ
ಆಮೇಲೆ ಮಾಂಸದ ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ ಸರ್.
ಓಕೆ ಓಕೆ
ಸರ್ ನಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಬಯಸೋರು ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಒಂದು ಐದು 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 ಆರು ಆರು, ಮತ್ತೊಂದು ಸಂಖ್ಯೆ ನಾ ಒಂಬತ್ತು ಎಂಟು ನಾಲ್ಕು ಐದು ಒಂದು ಆರು ಮೂರು ಒಂದು ಎಂಟು ಎರಡು.
ಓಕೆ
ಇದು ಆ, ನಮ್ಮ ಕೊರಟಗೆರೆ ಬಳಿ ಇರೋದ್ರಿಂದ ಯಾರೇ ಬೇಕಾದರೂ ನನಗೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಕಳಿಸಿದ್ರೆ ಅವರಿಗೆ ನಾನು ಲೊಕೇಶನ್ ಕಳಿಸ್ತೀನಿ sir.
Okay, fine. Thank you sir, thank you so much.
Thank you.
Thank
ಮತ್ತು ಎತ್ತುಗಳು, ತಳಿಗಳು, ಎತ್ತಿನ ತಳಿಗಳು ತುಂಬ ಇದ್ವು. ಮತ್ತು ಹಸುಗಳು ಇದ್ವು. ಹಸುಗಳನ್ನು ಕೂಡ ನೀವು ನೋಡ್ಬೋದು. ನಾನು ತುಂಬ ತಳಿಗಳಿದೆ, ಕೆಲವೊಂದನ್ನಷ್ಟೇ ನಾನು ತೋರಿಸ್ತಾ ಇದ್ದೀನಿ. ವೆಚ್ಚೂರ್ ಅಂತ ಇದು ತಳಿ, ಸೊ ಹಸುವಿನ ತಳಿ. ಮತ್ತು ಹಸುವಿನ ಹಾಲಿಂದ ಯಾವ್ಯಾವ ಉತ್ಪನ್ನಗಳನ್ನು ನಾವು ಮಾಡಬಹುದು ಅನ್ನೋದಕ್ಕೆ ಒಂದಷ್ಟು ಡಿಸ್ಪ್ಲೇ ಕೂಡ ಇಟ್ಟಿದ್ರು. ಗುಲಾಬ್ ಜಾಮೂನ್ ಆಗಿರ್ಬೋದು, ಕೋವಾ ಆಗಿರ್ಬೋದು, ಬಾಸುಂಡಿ, ರಾಗಿ ಪೇಡ. ಸೊ ಇದರಲ್ಲೂ ಅಂದರೆ ಹಾಲಿನ ಉತ್ಪನ್ನ ಬಳಸಿ ಹಾಗೂ ರಾಗಿಯನ್ನು ಬಳಸಿ ಸಹ ಸೊ ಪೇಡವನ್ನು ಮಾಡಿ ಅಲ್ಲಿಟ್ಟಿದ್ರು. ಮತ್ತು ಇದು ಕೋವಿ ರೈತ ಮಿತ್ರರಿಗೆ ಅಂತ.
you. Operate ಮಾಡುವಂಥದ್ದು.
ಸರ್ ತುಂಬ ಸಿಂಪಲ್ ಆಗಿದೆ ಇದು.
ಹ್ಞೂ ಹ್ಞೂ
ರೈತ ಮಿತ್ರ ಅಂತ ಕೋವಿ ಅಂತ ಇದ್ರ ಹೆಸರು.
Okay.
Stainless steel, heavy metal.
ಹ್ಞೂ ಹ್ಞೂ
Actually ಇದಕ್ಕೆ ನಮ್ಮ ಸೇಫ್ಟಿಗೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ
ರೈತರಿಗೆ ಏನಾದರೂ ಯಾರೂ ಇರಲ್ಲ, ಅದಕ್ಕೆ ಇದು ಥ್ರೆಡ್ಡು ಕೂಡ ಹೆವಿ ಇರುತ್ತೆ, ಯಾವತ್ತೂ ಏನೂ ಆಗಲ್ಲ ಸರ್.
ಓಕೆ.
ಇದೇ ಅಟಾಮ್ ಬಾಂಬ್ ಸಿಗುತ್ತೆ ಸರ್ ಪಟಾಕಿ ಮಾರ್ಕೆಟಲ್ಲಿ, ಗ್ರೀನಲ್ಲಿ ಬರುತ್ತೆ ನಿಮಗೆ.
ಹಾಂ ಹಾಂ
ಎನಿ ಟೈಮ್ ಮುನ್ನೂರ ಅರವತ್ತೈದು ದಿವಸ ಸಿಗೋ ಪಟಾಕಿ ಇದು.
ಹೌದು.
ಈ ಥರ ಬತ್ತಿ ಬರುತ್ತೆ, ಈ ಬತ್ತಿನ ಈ ಥರ ಒಳಗಡೆ ಹಾಕೋಬೇಕು, ಒಳಗಡೆ ಹಾಕಿ ತಳ್ಳಬೇಕು, ಕೆಳಗಡೆ ಮುಚ್ಚಲ ಹಾಕೋಬೇಕು ಸರ್.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಥ್ರೆಡ್ ಇರುತ್ತೆ, ಕೈಯಲ್ಲಿ ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟ್ ಮಾಡ್ಕೊಳ್ಳಿ. ಎದುರುಗಡೆಯಿಂದ ಒಂದು ಹದಿನೈದು ಇಪ್ಪತ್ತು ಹುರುಳಿ ಕಾಳಾಗುತ್ತೆ, ಕಡಲೆ ಕಾಳಾಗುತ್ತೆ, ಕಲ್ಲಾಗುತ್ತೆ, ಯಾವ್ದು ಬೇಕೋ ಹಾಕೊಳ್ಳಿ. ಒಂದು ಹಸಿ ಎಲೆ ತಳ್ಳಿ ಇಟ್ಕೊಳ್ಳಿ ಸರ್.
ಹಾಂ, ಹಸಿ ಎಲೆನ ಅಡ್ಡವಾಗಿ ಇಟ್ಕೊಂಡ್ರೆ
ಮತ್ತೆ ಇಲ್ಲಿ ಹಸಿ ಎಲೆ ತಳ್ಳಿಡೋದು ಈ ಕಲ್ಲು ಕೆಳಗಡೆ ಬೀಳದಂಗೆ ಸರ್.
ಬೀಳ್ದಂಗೆ. ಓಕೆ.
ಬನ್ನಿ ಸರ್. ಆವಾಜ್ನೊಂದಿಗೆ ಶಬ್ದದೊತ್ತಿಗೆ ಕಲ್ಲು ಹೋಗಿ ಮಂಗನ ಮೇಲೆ ಬೀಳುತ್ತೆ, ಶಬ್ದನೂ ಬರುತ್ತೆ, ಕೋತಿ ಓಡೋಗುತ್ತೆ.
ಹ್ಞೂ ಓಕೆ.
ಆನೆಗಾಗುತ್ತೆ, ಕಾ ಕರಡಿಗೆ ಆಗುತ್ತೆ, ಕಾಡಂದಿಗೆ ಆಗುತ್ತೆ, ಚಿರತೆಗಾಗುತ್ತೆ, ಎಲ್ಲ ಕಾಡು ಪ್ರಾಣಿಗಳಿಗೂ ಆಗುತ್ತೆ ಸರ್.
ಹ್ಞೂ ಹ್ಞೂ ಆಗತ್ತೆ. ಓಕೆ, ಸೊ ಇದ್ರ ಬೆಲೆ ಎಷ್ಟು ಸರ್?
ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ, ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ.
ಓಕೆ
ಇಲ್ಲಾದ್ರೆ ಮೇಳದಲ್ಲಿ ನಾಲ್ಕು ಸಾವಿರದ ಮುನ್ನೂರು ಮಾಡಿ ಕೊಡ್ತಾ ಇದ್ದೀನಿ ಸರ್.
ಓಕೆ. ಮತ್ತೆ ಇನ್ನೇನ ಇದನ್ನ ಪರ್ಚೇಸ್ ಮಾಡಿ ಏನಾದ್ರು ಪ್ರಾಬ್ಲಮ್ ಅಂತ ಅನ್ನಿಸ್ದಾಗ ಅಥವಾ ಇದೇನಾದ್ರು
ಹೌದು, ಯಾವುದೇ ಪ್ರಾಬ್ಲಮ್ ಬರಲ್ಲ, ಯಾಕಂದ್ರೆ ಎರಡು ವರ್ಷ ಗ್ಯಾರಂಟಿ ಇರುತ್ತೆ.
ಎರಡು ವರ್ಷ ಗ್ಯಾರಂಟಿ.
ಒಂದು ನಮ್ಮ ಫೋನ್ ನಂಬರ್ ಇಟ್ಕೊಳ್ಳಿ, ಫೋಟೋ ತೆಗೆದು ಕಳಿಸ್ಕೊಡಿ, ಕೂಡಲೇ ಹೊಸ ಪೀಸೇ ಕೊಡ್ತೀನಿ, ಏನೂ ಆಗಲ್ಲ.
ಹ್ಞೂ
ನಾನು ಹತ್ತು ಸಾವಿರ ಪೀಸ್ ಕೊಟ್ಟಿದ್ದೀನಿ, ಇದರಲ್ಲಿ ಹತ್ತು ಸಾವಿರದ ಮೇಲೆ ನಾವು ಡೆಮೋ ಕೊಟ್ಟಿದ್ದೀವಿ, ಏನೂ ಆಗಲ್ಲ ಸರ್.
ಓಕೆ ಓಕೆ ಓಕೆ, ಮತ್ತು ತಮ್ಮ ಕಾಂಟ್ಯಾಕ್ಟ್ ನಂಬರು?
ನನ್ನ contact number nine seven four one eight one zero five zero two.
ಹ್ಞೂ Okay, ನೀವು ಇರುವಂಥದ್ದು Bengaluru ಏನಾ ಅಥವಾ ಹೊರಗಡೆ?
ಅಲ್ಲ, ನಾವು ಪುತ್ತೂರು ಹಳ್ಳಿಯಲ್ಲೇ ಇರೋದು ಸರ್.
ಪುತ್ತೂರು.
ಹಾಂ, ಬೇಕು ಅಂದರೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ ಸರ್.
ಇವಾಗ ಸಪೋಸ್ ಬೇರೆ ಊರಿನವ್ರಿಗೆ ಬೇಕು ಅಂದಾಗ ಹೇಗೆ? ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತಾ?
ಆ ಎಕ್ಸ್ಟ್ರಾ ಆಗುತ್ತೆ.
ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತಾ? ಓಕೆ.
ಇನ್ನು ಊಟದ ಸಮಯಕ್ಕೆ ಅಂದ್ಬಿಟ್ಟು ಊಟ ಊಟದ ಸಮಯಕ್ಕೆ ಊಟ ಅಂತೂ ಬೇಕೇ ಬೇಕು. ಸೊ ಆಹಾರ ಮೇಳ ಅಂತಲೂ ನಡೀತಾ ಇದೆ. ಸೊ ಅಲ್ಲಿ ನಿಮಗೆ ಎಲ್ಲ ಥರದ ಆಹಾರ ತಿಂಡಿಗಳು, ತಿನಿಸುಗಳು ತುಂಬಾ ಸಿಗತ್ತೆ. ನಮ್ಮ ದಾವಣಗೆರೆ ಬೆಣ್ಣೆ ದೋಸೆಯಿಂದ ಹಿಡಿದು ಬಿರಿಯಾನಿ, ಕಬಾಬು, ಮಶ್ರೂಮ್ ಬಿರಿಯಾನಿ ಎಲ್ಲನೂ ಸಿಗತ್ತೆ. ಇವನ್ ಬೇಕ್ರಿ ಐಟಮ್ಸುಗಳು ಸಿಗ್ತಾ ಇತ್ತು. ನೀವು ನಿಮ್ಮಿಷ್ಟ, ನೀವು ಯಾವ ಒಂದು ಆಹಾರ ಪ್ರಿಯರೋ ಅದನ್ನು ಹೋಗಿ ನೀವು ಸವಿಬೋದು. ಮತ್ತು ಇನ್ನೊಂದು ಸ್ಯಾಂಪಲ್ಸ್ಗಳು ಒಂದಷ್ಟು ಕೊಡ್ತಾಯಿದ್ರು, ಒಂದಷ್ಟು ಬೇರೆ ಬೇರೆ ಕಡೆ ಎಲ್ಲ ಒಂದಷ್ಟು ಸ್ಯಾಂಪಲ್ಸ್ಗಳ್ನು ಕೂಡ ಕೊಡ್ತಿದ್ರು, ಬೇರೆ ಬೇರೆ ತಿಂಡಿಗಳು. ಸೊ ಅದನ್ನು ಕೂಡ ಸುಮ್ಮನೆ ಸ್ಯಾಂಪಲ್ ಕೊಡ್ತಾರೆ, ಬಾಯಿಗೆ ಹಾಕ್ಕೊಂಡು ಓಡಾಡ್ಕೊಂಡಿರ್ಬೋದು. ಬೋಟಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಈ ಥರದ್ದೆಲ್ಲ ಸ್ಯಾಂಪಲ್ಸ್ ಕೊಡ್ತಾ ಇರ್ತಾರೆ. ಸೊ ಸುಮ್ಮನೆ ಬಾಯಿಗೆ ಹಾಕ್ಕೊಂಡು ಓಡಾಡ್ತಿರ್ಬೋದು, ಅದೊಂದು ಪ್ಲಸ್ ಪಾಯಿಂಟ್. ನನಗೇನೋ ಬಹಳನೇ ಇಷ್ಟ ಆಯಿತು, ಚೆನ್ನಾಗಿತ್ತು. ಒಂದ್ಸತಿ ಹೋಗಿ ಬನ್ನಿ. ಸೊ ಮಕ್ಕಳನ್ನೂ ಕರ್ಕೊಂಡೋಗಿ ಮಕ್ಳಿಗೂ ಒಂದ್ಸತಿ ತೋರಿಸಿ. ಸೊ ಕೃಷಿ ಅಂದ್ರೇನು, ನಮ್ಮ ರೈತರಂದ್ರೇನು, ಸೊ ರೈತ ಯಾಕೆಂದರೆ ಎಷ್ಟೋ ಜನಕ್ಕೆ ಅಕ್ಕಿ ಹೇಗೆ ಬೆಳೆಯುತ್ತೆ, ರಾಗಿ ಹೇಗೆ ಬೆಳೆಯುತ್ತೆ ಅಂತ ಗೊತ್ತೇ ಇರಲ್ಲ. ಅದು ನಮ್ಮ Bengaluru ಇನ ಹುಡುಗರಿಗೆ. ಸೊ ದಯವಿಟ್ಟು ಮಕ್ಕಳನ್ನ ಕರ್ಕೊಂಡೋಗಿ ಅವ್ರಿಗೂ ತೋರಿಸಿ.